ಎಲ್ಲರಿಗೂ ನಮಸ್ಕಾರ. ನಾನೊಬ್ಬ ರಾಜಕಾರಣಿನೇ. ನಿಮ್ ಕಣ್ಣಿಗೆ ರಾಜಕಾರಣಿ ತರ ಕಾಣಿಸ್ತಿದ್ರೆ ಕರೆಕ್ಟ್ ಆಗಿ ಗೆಸ್ ಮಾಡಿದೀರಾ. ಹೌದು, ನಾನು ಕಲರ್ಫುಲ್ ಗೌಡ. ಇದೇನ್ಲೇ ಇದು ಕಲರ್ಫುಲ್ ಗೌಡ ಅಂತ ಹೆಸರಿಟ್ಕೊಂಡಿದ್ಯಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಮುಗಿಬೇಡಿ. ಅದಕ್ಕೂ ಒಂದ್ ಕಾರಣ ಇದೆ. ಇವಾಗೆಲ್ಲರೂ ಕರಿ ಗೌಡ, ಬಿಳಿ ಗೌಡ, ನೀಲಿ ಗೌಡ, ಹಸಿರು ಗೌಡ ಅಂತೆಲ್ಲ ಹೆಸರು. ಮಿಕ್ಕಿದ ಕಲರಿಗೆ ಯಾಕೆ ದುಃಖ? ಅದಕ್ಕೆ ನಾನು ಕಲರ್ಫುಲ್ ಕಲರ್ಫುಲ್ ಗೌಡ ಅಂತ ಹೆಸ್ಕೊಂಡೆ. ಮತ್ ಯಾಕೆ ಅಂದ್ರೆ ನಾನು ಬಳ್ಳಾರಿ ನಾಗಂತರನೇ ಕಲರ್ಫುಲ್. ಆದ್ರೆ ಏನೋ ಇದು ಪ್ಲೈನ್ ಪಂಚೆ ಉಟ್ಕೊಂಡಿದ್ಯಾ ಅಂತ ಕೇಳ್ಬೇಡಿ ದಯವಿಟ್ಟು. ಆದ್ರೆ ನನ್ನ ನಿಜವಾದ ಹೆಸರು ಕಲರ್ಫುಲ್ ಗೌಡ ಅಲ್ಲ, Gadeshwara Gadamba. ಇದೇನ್ಲೇ ಇದು Gadeshwara Gadamba ಅಂದ್ರೆ? ಐತೆ ಐತೆ. ನಾನು ಕೆಲವೊಂದು ಗಾದೆಗಳನ್ನ ನಾನು ಅದೇನದು ಇದು ಅಂತ ನೋಡಕ್ಕೋಸ್ಕರ ನಾನು Gadeshwara Gadamba ಅಂತ ಹೆಸರಿಟ್ಕೊಂಡಿದ್ದೀನಿ. ರಾಜಕಾರಣಿಗಳಿಗೆ ಮೀಸೆ ಇರ್ಬೇಕಲ್ಲ, ಮೀಸೆ ಎಲ್ಲಿ ಹೋಯ್ತು ಅಂತ ಕೇಳ್ತಿರಲ್ಲ. ಹ್ಮ್ ಹ್ಮ್ ಎಲ್ಲಾ ರಾಜಕಾರಣಿಗೂ ಹೆಸರು ಇದು ಮೀಸೆ ಇರ್ಬೇಕು ಅಂತ ಏನ್ ರೂಲ್ಸ್? ರಾಜಕಾರಣಿಗೆ ವಿವೇಕ ಇದ್ದರೆ ಸಾಕು. ಓಕೆ, ಇವತ್ತು ನಾನು ಕೆಲವೊಂದು ಗಾದೆಗಳನ್ನ ಇದು ಮಾಡಕ್ ಹೋಗ್ತಿದ್ದೀನಿ. ಮೊದಲನೇ ಗಾದೆ, ಮನಸ್ಸಿದ್ದರೆ ಮಾರ್ಗ. ಓ, ಹಂಗಾದ್ರೆ ಗೂಗಲ್ ಮ್ಯಾಪ್ ಯಾಕೆ ಬೇಕಾಗಿತ್ತು? ಗೂಗಲ್ ಯಾಕೆ ಬೇಕಾಗಿತ್ತು? ಮನಸ್ಸಿದ್ರೆ ಸಾಕಲ್ವಾ? ಓಕೆ ಮನಸ್ಸೇ, ನನ್ನ ರಿಚ್ಮಂಡ್ ಸರ್ಕಲ್ ದಾರಿ ತೋರ್ಸು. ಬಾಯಿ ಮುಚ್ಕೊಂಡು ಹೋಗೋಲೇ, ಹೋಗಿ ಇದು ಆರ್ ಟಿ ಆಫೀಸ್ಗೆ ಹೋಗು, ಬಾಯಿ ಮುಚ್ಕೊಂಡು. ಓಹೋ, ರಿಚ್ಮಂಡ್ ಸರ್ಕಲ್ ಅಂತ ನನ್ನ ಮನಸ್ಸು ನನಗೆ ಹೋಗಿತ್ತಲ್ಲಪ್ಪ. ಪಾರ್ಟಿ ಆಫೀಸ್ ಅಂದ್ಮೇಲೆ ನೀವೊಂದ್ ಕೇಳೇ ಕೇಳ್ತೀರಾ, ಇತ್ತ ಕಾಮನ್, ನೀವ್ ಯಾವ ಪಾರ್ಟಿ ಅವರು ಅಂತ. ಹೌದು, ನಾನು ಬಿ ಬಿ ಪಾರ್ಟಿ ಅವರು. ಬಿ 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 ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂದ್ರೆ ನೀವು Sketch Khyatha ಚಾನಲ್ ನೋಡ್ಲೇಬೇಕು. ಆ ಹೊಸಬ್ರಾಗಿದ್ರೆ ನಾ ಹೇಳ್ತೀನಿ, ಬಾಯಿ ಬಡಕ್ತು. ಯಾಕೆಂದ್ರೆ ನಾವು ನಾನ್ ರೋಸ್ಟ್ ಮಾಡ್ತೀನಿ ಗಾದೆ, ನನ್ ಪಾರ್ಟಿಗೆ ಬಂದ ತಕ್ಷಣ ಶುರುವಾಗತ್ತೆ ಬಾಧೆ. ಇವಾಗ ಯಾರು ಬಾಧೆ ಪಡ್ತಿಲ್ಲ, ಬಾಧೆಗೆ ಇದು ಬರಗಾಲ ಬಂದಿದೆ. ಯಾಕೆಂದ್ರೆ ನಾನಿವಾಗ ಆಳ್ವಿಕೆಯಲ್ಲಿ ಇಲ್ವೇ ಇಲ್ಲ. ಇವಾಗ ಆಳ್ವಿಕೆಯಲ್ಲಿ ಬೇರೆ ಯಾರೋ ಸಿ ಎಂ ಇದಾರೆ. ಸೊ ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಆದ್ರೆ ನಾ ಬಂದ ತಕ್ಷಣ ಅಳ್ಕೊ ಅಳಕ್ ಹಾಕಿದ್ರೆ okay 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 sorry, time waste ಆಯ್ತು. ಸೊ ಇನ್ನೊಂದು ಗಾದೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಆಹಾ, ಇದರಿಂದ ನಂಗೆ ಒಂದರ್ಥ ಆಯ್ತು. ಮುಂಚೆ ನಾವು ಹೋದಾಗ ದೂರದ ಬೆಟ್ಟ ನುಣ್ಣಗ್ ಕಾಣಿಸ್ತಿದ್ದಿಲ್ಲ, ದೊಡ್ಡದಾಗೆ ಕಾಣಿಸ್ತಿತ್ತು. ಆದ್ರೆ ಅಲ್ಲೊಂದ್ ಬಂಗ್ಲೆ ಕಟ್ಬೇಕು ಅಂತ ಗೌರ್ ನಮ್ ಗೌರ್ಮೆಂಟ್ ಅವ್ರು ಬೆಟ್ಟನ್ ಪುಡಿ ಪುಡಿ ಮಾಡ್ಸಿದಾರಲ್ಲ, ಅದಕ್ಕೆ ಕಣ್ಣಿಗ್ ನುಣ್ಣಗ್ ಕಾಣಿಸ್ತಿದೆ. ಅಕಸ್ಮಾತ್ ನಮ್ ಪಾರ್ಟಿ ಆ ತರ ಹೊಂಚಾಗ್ತಾ ಇದ್ದಿದ್ರೆ, ನಮ್ ಪಾರ್ಟಿ ಕರ್ನಾಟಕಕ್ಕೆ ಬರ್ದೇ ಇದ್ದಿದ್ರೆ ದೂರದ ಬೆಟ್ಟ ಎಷ್ಟ್ ದೂರ ಇದ್ರೂನು ಬುರ್ಜ್ ಖಲೀಫಾ ತರಾನೇ ಕಾಣಿಸೋದು. ಇದರಿಂದ ನಿಮ್ಗೆ ಗೊತ್ತಾಗತ್ತೆ ಯಾಕೆ ನಮ್ ಪಾರ್ಟಿ ನೀವು ವೋಟ್ ಹಾಕ್ಬಾರ್ದು ಅಂತ. ದಯವಿಟ್ಟು ಬಿ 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 ಸರ್ಕಾರಕ್ಕೆ ವೋಟ್ ಹಾಕ್ಬೇಡಿ. ಯಾವ ಪಾರ್ಟಿ ಬೇಕೋ ಅದಕ್ಕೆ ಹಾಕೊಳ್ಳಿ.